Good morning DXN. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. Bigg Boss ಮನೆಯಲ್ಲಿ ದಿನದಿಂದ ದಿನಕ್ಕೆ ಪೈಪೋಟಿ, ಉದ್ವೇಗ ನಿಧಾನವಾಗಿ ಹೆಚ್ಚಿಗೆ ಆಗ್ತಾ ಇದೆ. ಬಹುತೇಕ ಇನ್ನೊಂದು 3, ಬಹಳ ಬಹಳ ಅಂದ್ರೆ 4 ವಾರಗಳು ಉಳಿದಿರಬಹುದು. 3 ವಾರ ಅಂತ ನಾವು ಲೆಕ್ಕಕ್ಕೆ ತಗೊಂಡ್ರೆ ಮನೆಯೊಳಗೀಗ ಕೊನೆಯ 5 ಜನ ಯಾರು ಉಳಿಬಹುದು ಅನ್ನೋದರ ಒಂದು ತರ್ಕ ವಿತರ್ಕಗಳು ಜಾಸ್ತಿ ಆಗ್ತಾ ಅದಾವು. ಯಾಕಂತ ಕೇಳಿದ್ರೆ ಜನ ಬಹಳ ಇದ್ದಾಗ ಯಾರು ಬರ್ತಾರೋ, ಯಾರು ಹೋಗ್ತಾರೋ, ಯಾರು ಏನು ಆಗ್ತಾರೋ ಗೊತ್ತಾಗುದಿಲ್ಲ, ಬಹಳ ಕನ್ಫ್ಯೂಸ್ ಆಗ್ತದ. ಮೇಲ್ನೋಟಕ್ಕೆ ಕೆಲವು ಸಾರಿ ಇವರೇ ಬರ್ತಾರ ಅಂತ ಅನಿಸ್ತದ, ಬಟ್ ಅವರು ಲಾಸ್ಟ್ ಮೂಮೆಂಟ್ ನಾಗ ಹೊರಗೆ ಹೋಗೋ ಸಾಧ್ಯತೆಗಳು ಕೂಡ ಇರ್ತಾವ. ನಾವು ಸಾಮಾನ್ಯವಾಗಿ ಬಿಗ್ ಬಾಸ್ ಅನ್ನ ನೋಡುವುದು ಯಾವ ದೃಷ್ಟಿಕೋನದಲ್ಲಿ ಅಂದ್ರೆ ವ್ಯಕ್ತಿತ್ವದ ದೃಷ್ಟಿಕೋನದಲ್ಲಿ. ಸಾಮಾನ್ಯವಾಗಿ ಈ 11 ಸೀಸನ್ಗಳಲ್ಲಿ ಒಂದು 2-3 ಬಿಟ್ರೆ ಉಳಿದೆಲ್ಲಾನು ವ್ಯಕ್ತಿತ್ವದ ಮೇಲೆ ಆರಿಸಿ ಬಂದಾರ. ಒಂದು 2-3 ಏನೋ ಹೇರಾಪೇರಿ ಆಗಿರ್ಬಹುದು, ಒಂದಷ್ಟು ವ್ಯತ್ಯಾಸ ಆಗಿರ್ಬಹುದು. ಬಹುತೇಕ ವ್ಯಕ್ತಿತ್ವದ ಮೇಲೆ ಆರಿಸಿ ಬಂದವರು, ವ್ಯಕ್ತಿತ್ವದ ಮೇಲೆ ಗೆಲುವನ್ನ ಸಾಧಿಸಿದವರು ಹೆಚ್ಚಿಗೆ ಕಂಡು ಬರ್ತಾರ. ಆ ದೃಷ್ಟಿಯಿಂದ ನೋಡಿದಾಗ ನಮ್ಮ ಗಿಲ್ಲಿ ನಟ ಅವರು ಕೊನೆಯ 5 ಜನರಲ್ಲಿ ಖಚಿತವಾಗಿರ್ತಾರ ಅಂತ ಹೇಳ್ಬೋದು. ಇಲ್ಲ, ಎರಡನೆಯದಾಗಿ ಖಚಿತವಾಗಿ ರಕ್ಷಿತಾ ಅವರು ಇರ್ತಾರಂತ ಹೇಳ್ಬೋದು. ಇನ್ನು ಮೂರನೇದಾಗಿ ಖಚಿತವಾಗಿ ಕಾವ್ಯ ಅವರು ಇರ್ತಾರಂತ ಹೇಳ್ಬೋದು. 3 ಜನ ಆಯ್ತು. ಇಲ್ಲ, ಇನ್ನು ಇಬ್ರು ಯಾರಪ್ಪ ಅಂತ ಕೇಳಿದ್ರೆ ಇಲ್ಲೊಂಚೂರು ಪೈಪೋಟಿಗಳು ಬಹಳ ಅದಾವು. ಸ್ಪಂದನ ಅವರು ಈ ವಾರ ಇಲ್ಲ ಮುಂದಿನ ವಾರ ಹೋಗ್ತಾರ, ಮಾಳು ಅವರು ಮುಂದಿನ ವಾರ ಹೋಗ್ತಾರ ಅಥವಾ ಅದರ ಮುಂದಿನ ವಾರ ಹೋಗ್ತಾರ, ಇಲ್ಲ ಧನುಷ್ ಅವರು ಮುಂದಿನ ವಾರ ಅಥವಾ ಅದರ ಮುಂದಿನ ವಾರ ಹೋಗ್ತಾರ, ರಜತ್ ಚೈತ್ರ ಅವರು ಕೂಡ ಅಷ್ಟೇ, ಅವರು ಈ ವಾರ ಅಥವಾ ಮುಂದಿನ ವಾರ ಹೋಗ್ತಾರ.
ಇನ್ನ ಉಳಿಯುವುದು ಯಾರಪ್ಪ? ರಾಶಿಕಾ ಅವರು, ಸೂರಜ್ ಅವರು, ಧ್ರುವಂತ್ ಅವರು. ಇವರು ಮೂರು ಮಂದಿ ಕೂಡ ಮುಂದಿನ ವಾರ ಅಥವಾ ಅದರ ಮುಂದಿನ ವಾರ ಹೋಗ್ತಾರ. ಇಲ್ಲಿ ಕೊನೆಯ 5 ಜನರು ಯಾರಪ್ಪ ಉಳಿತಾರಂದ್ರೆ, ಈಗಾಗಲೇ ನಾನು ಹೇಳಿದಂಗೆ ಗಿಲ್ಲಿ ಅವರು, ರಕ್ಷಿತಾ ಅವರು, ಕಾವ್ಯ ಅವರು, ಅಶ್ವಿನಿ ಮೇಡಮ್ ಅವರು. ನನ್ನ ತರ್ಕ ಪ್ರಕಾರ ಅಶ್ವಿನಿ ಮೇಡಮ್ ಅವರು ಕೊನೆಯ 5 ಜನರಲ್ಲಿ ಉಳ್ಕೋತಾರ. ಇನ್ನ 4 ಜನ ಆಯ್ತು. ಐದನೇದವರು ಬಹುತೇಕ ರಘು ಅವರು ಉಳ್ಕೊಂತಾರ ಅಂತ ನನಗನ್ಸುತ್ತೆ. ಬಹುತೇಕ ರಘು ಅವರು ಉಳಿತಾರ ಅಂತ ಅನ್ಸುತ್ತೆ. ಈಗೊಂದು 2 ವಾರದ ಆಚೆಗೆ, ಹೋದ ವಾರದಕ್ಕಿಂತಲೂ ಮುಂಚೆ ನಾವು ಈ ಧನುಷ್ ಅವರು 5 ಜನರಲ್ಲಿ ಇರ್ತಾರ ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ಈಗ 2-3 ವಾರಗಳಿಂದ ನಾನು ಅವ್ರನ್ನ ನೋಡ್ತಾ ಇದ್ದೇನೆ. ವಿಶೇಷವಾಗಿ ಅವರ ಆತ್ಮೀಯ ಸ್ನೇಹಿತರ ಹೋದಾಗಿನಿಂದ ಅವರು ಬಹಳ ಡಲ್ ಆಗ್ಯಾರ ಅಂತ ಅನ್ಸುತ್ತೆ. ಅವ್ರು ಏನೋ ಆಡ್ತಾನೆ ಇಲ್ಲ, ತಮ್ಮ ಒಂದಷ್ಟು ಕಲೆ ತಮ್ಮದೇನಾದ್ರೂ ತೋರಿಸ್ತಾ ಇಲ್ಲ. ಅವ್ರು ಏನಂತ ತಿಳ್ಕೊಂಡು ಈ ಒಂದು ಬಿಗ್ ಬಾಸಿಗೆ ಬಂದಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ತಿಳುವಳಿಕೆ ಪ್ರಕಾರ ಈಗಾಗಲೇ ಅವ್ರು ಹೋಗ್ಬೇಕಾಗಿತ್ತು. ನೋಡಿ, ಅಲ್ಲೇ ಅಕ್ಕಪಕ್ಕ ಕಾವ್ಯ ಆಗ್ಲಿ, ಗಿಲ್ಲಿ ಆಗ್ಲಿ ಅಥವಾ ಬೇರೆದವರು ಹಾಸ್ಯ ಮಾಡ್ತಾ ಇದ್ರ ಇವರು ಮುಖ ಗಂಟು ಹಾಕೊಂಡು ಕೂತಿರ್ತಾರ. ನಗಲಿಕ್ಕೂ ಕೂಡ ಇವರಿಗೆ ಆಗುದಿಲ್ಲ, ಹಾಸ್ಯವನ್ನು ಕೂಡ ಇವರಿಗೆ ತಗೊಳ್ಳಿಕ್ಕಾಗಲ್ಲ. ಯಾಕೋ ನನಗೆ ಅರ್ಥ ಆಗ್ತಾ ಇಲ್ಲ. ಅದು ಯಾಕೆ ಹಾಗೆ ಮಾಡ್ತಾ ಇದ್ದಾರೋ, ಮತ್ತ ಹಾಗೆ ಮಾಡ್ತಾ ಇದ್ರು ಅವ್ರನ್ನ ಯಾಕೆ ಉಳಿಸಿಕೊಂಡಿದ್ದಾರೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಖಂಡಿತವಾಗ್ಲೂ ಅವರು ಮುಂದಿನ ವಾರ ಅಥವಾ ಅದರ ಮುಂದಿನ ವಾರ ಹೋಗ್ತಾರೆ. 5 ಜನರಲ್ಲಿ ಅವರು ಉಳಿಯುವುದಿಲ್ಲ ಅಂತ ನನಗನಿಸ್ತದ. ಅಲ್ಲ, ಒಂದು ಯಾರ್ ಬೇಕಾದ್ರೂ ಉಳಿಬಹುದು, ಯಾರ್ ಬೇಕಾದ್ರೂ ಹೋಗ್ಬಹುದು. ಬಿಗ್ ಬಾಸ್ನವರು ಅಂದ್ರೆ ಕಲರ್ಸ್ ಕನ್ನಡದವರು ಯಾರನ್ ಬೇಕಾದ್ರೂ ಉಳಿಸ್ಕೋಬಹುದು, ಯಾರನ್ ಬೇಕಾದ್ರೂ ಕಳಿಸ್ಬೋದು. ಅವರಿಗೆ ಆ ಒಂದು ಸಾಮರ್ಥ್ಯ ಐತಿ. ಅದನ್ನು ಪ್ರಶ್ನೆ ಮಾಡುವ ಹಕ್ಕು ಕೂಡ ನಮಗಿಲ್ಲ. ಆದ್ರೆ ನನ್ನ ತರ್ಕ ಏನಪ್ಪಾ ಇವತ್ತಿನ ತರ್ಕ ಅಂತಂದ್ರೆ, ಗಿಲ್ಲಿ ಅವರು, ರಕ್ಷಿತಾ ಅವರು, ಕಾವ್ಯ ಅವರು, ಅಶ್ವಿನಿ ಮೇಡಮ್ ಅವರು ಮತ್ತು ರಘು ಅವರು. ಅಕಸ್ಮಾತ್ ರಘು ಅವ್ರು ಏನಾದ್ರೂ ಹೋದ್ರು ಅಂದ್ರೆ ಯಾರು ಬರಬಹುದು ಅಂತ ನಾವು ತರ್ಕ ಮಾಡಿದ್ರೆ ಅಷ್ಟು ಸಾಮರ್ಥ್ಯ ಇರುವವರು ನಮಗೆ ಯಾರು ಕಾಣಿಸ್ತಾ ಇಲ್ಲ. ಏನೋ ಅಕಸ್ಮಾತ್ ಮಾಳುವವ್ರು ಏನಾದ್ರೂ ಬರ್ಬಹುದಾ ಅಂತ ಅನಿಸ್ತದ. ಅಕಸ್ಮಾತ್ ರಘು ಅವರು 5ನೇ ಸ್ಥಾನಕ್ಕೆ ಬರದೇ ಇದ್ರೆ ಮಾಳುವವ್ರು ಏನಾದ್ರೂ ಬರಬಹುದಾ ಅಂತ ಒಂದಷ್ಟು ಅನಿಸ್ತದ ನನಗ. ಬಟ್ ಅಲ್ಲಿ ಯಾವುದು ನನಗ ಖಚಿತವಾಗಿ ಕಾಣಿಸ್ತಾ ಇಲ್ಲ. 4 ಜನ ಗ್ಯಾರಂಟಿ, ನನ್ನ ತರ್ಕ ಪ್ರಕಾರ 4 ಜನ ಗ್ಯಾರಂಟಿ. ಇನ್ನ ಕೊನೆಯ 3 ಜನ ಯಾರು ಉಳಿತಾರ ಅಂತ ನಾವೇನಾದ್ರೂ ಆಲೋಚನೆ ಮಾಡಿದ್ರ, ಕೊನೆಯ ಮೂರು ಜನ ಯಾರು ಉಳಿತಾರ ಅಂತ ಆಲೋಚನೆ ಮಾಡಿದ್ರೆ ಬಹುತೇಕ ಗಿಲ್ಲಿ, ರಕ್ಷಿತಾ, ಕಾವ್ಯ. ಇದು ನಮ್ ತರ್ಕ ಅಷ್ಟೇ. ಅದು ಮುಂದೆ ಏನಾಗ್ತದೋ ಬಿಡ್ತದೋ ನಮಗ್ ಗೊತ್ತಿಲ್ಲ. ಯಾಕಂದ್ರೆ ಏನ್ ಬೇಕಾದ್ರೂ ಆಗಬಹುದು. ಗಿಲ್ಲಿ, ರಕ್ಷಿತಾ, ಕಾವ್ಯ ಉಳಿಬಹುದು ಕೊನೆಯ ಮೂರು ಜನರಲ್ಲಿ ಅಂತ ನನಗನಿಸ್ತದ. ಯಾಕಂದ್ರೆ ರಕ್ಷಿತಾಗ ಒಂದು ಹ್ಯುಮ್ಯಾನಿಟಿ ಐತೆ, ಅವಳಲ್ಲಿ ಒಂದಷ್ಟು ತಿಳುವಳಿಕೆ ಅದ, ನಿಜವಾಗ್ಲೂ ಚೆನ್ನಾಗಿ ಆಡ್ತಾ ಇದ್ದಾಳೆ ಅವಳು. ಇನ್ನು ಮೂರನೇದಾಗಿ ಕಾವ್ಯ. ಕಾವ್ಯ ಕೂಡ ಅಷ್ಟೇ. ಕಾವ್ಯ ಕೆಲವು ಬಾರಿ ಒಂಚೂರು ಅಹಂಕಾರದ ಹುಡುಗಿ, ಒಂಚೂರು ಹಠಮಾರಿ ಹುಡುಗಿ ಅಂತ ಅನಿಸಿದ್ರು ಕೂಡ ವ್ಯಕ್ತಿತ್ವದಲ್ಲಿ ಅವ್ರು ಎಲ್ಲೂ ಫೇಲ್ ಆಗಿಲ್ಲ. ಒಳ್ಳೆಯ ವ್ಯಕ್ತಿತ್ವವನ್ನು ಕಾಯ್ಕೊಂಡು ಬಂದಾರ. ಆ ಕಾರಣಕ್ಕೋಸ್ಕರ ಮತ್ತವರು ಕಲರ್ಸ್ ಕನ್ನಡದಲ್ಲಿ ಎಷ್ಟೋ ಧಾರಾವಾಹಿಗಳನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಅವ್ರಿಗೊಂದು ಒಳ್ಳೆ ಫೇಮ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಈ ಮೂರು ಜನ ಕೊನೆಗೆ ಬರ್ತಾರ ಅಂತ ನನಗನ್ನಿಸ್ತದ. ಇನ್ನು ಕೊನೆಗೆ ನಮ್ಮ ಕಿಚ್ಚ ಸುದೀಪ್ ಅವರ ಎಡಗಡೆ ಮತ್ತು ಬಲಗಡೆ ಯಾರು ನಿಲ್ತಾರ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ಹೇಳಿಕ್ ಇಷ್ಟಪಡ್ತೀನಿ. ಈಗಲೇ ನಾವು ದುಡುಕಿ ನಿರ್ಧಾರವನ್ನು ತಗೊಳ್ಳಿಕ್ ಆಗಲ್ಲ. ಬಹುತೇಕ ಗಿಲ್ಲಿಯವರಂತೂ ಇದ್ದೇ ಇರ್ತಾರ. ಅವ್ರ ಜೊತೆಗೆ ಯಾರು ಇರ್ತಾರ, ರಕ್ಷಿತಾರು ಇರ್ತಾರೋ ಕಾವ್ಯ ಅವ್ರು ಇರ್ತಾರ ಅನ್ನೋದನ್ನ ಇನ್ನೊಂದು ವಾರ ನೋಡಿ ಅದರ ಬಗ್ಗೆ ತೀರ್ಮಾನ ತಗೊಳ್ಳೋಣ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಕೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ತಮ್ಮ ಕಾಮೆಂಟ್ ಅನ್ನ ಕಾಮೆಂಟ್ ಬಾಕ್ಸ್ ನೊಳಗೆ ಹಾಕ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸರ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.